Hi guys, welcome to my channel. So ಇವತ್ತು ನಾನು ನನ್ನ ಸಬ್ಸ್ಕ್ರೈಬರಿಗೋಸ್ಕರ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಹೇಳಬೇಕು. ಸೊ ನೀವು aari work ಮಾಡೋದಾದರೆ ಈ ಥರ ಬ್ಲೌಸಿಗೆ ಈ ಥರ ಇಷ್ಟು 7 ಇಂಚಸ್ ಇದ್ದು ಬಾರ್ಡರ್ ಬರುತ್ತೆ. ಬಟ್ ಕಸ್ಟಮರು ಒಂದು design ಕೊಟ್ಟಿರ್ತಾರೆ, ಅದು ಈ ಬಾರ್ಡರ್ ಮೇಲೆ ಬಂದರೆ ಅಷ್ಟು ಹೈಲೈಟ್ ಆಗಲ್ಲ, ಅವರು ಕೊಡುವ ಅಮೌಂಟು ವೇಸ್ಟ್ ಆಗುತ್ತೆ. ಸೊ ಆಗ ಏನು ಮಾಡಬೇಕಂದ್ರೆ ಕಸ್ಟಮರ್ ಇದು ಪರ್ಮಿಷನ್ ತಗೊಳ್ಬೇಕು. ನನಗೀಗ ಕಸ್ಟಮರು ದೊಡ್ಡ ಟಿಶ್ಯೂ ಸಿಲ್ಕ್ ಸಾರಿದು ಬ್ಲೌಸ್ ಕೊಟ್ಟಿದ್ದಾರೆ. ಸೊ ನೋಡಿ, ಇದೀಗ ಅವ್ರದ್ದು 7 ಇಂಚಸ್ ಬಾರ್ಡ್ರ್ ಇದೆ ಆಯಿತಾ, ಅವ್ರದ್ದು ಇರೋದು 10 ಇಂಚ್ ಸ್ಲೀವ್. ಸೊ ಆಗ ಎಷ್ಟು 3 ಇಂಚ್ ಮಾತ್ರ ಈ ಪ್ಲೇನ್ ಜಾಗ ಸಿಗುತ್ತೆ. ಸೊ ಆಗ ನಾನೇನು ಮಾಡಿದೆ, ಕಸ್ಟಮರ್ ಹತ್ರ ಕೇಳಿದೆ, ಹಾಫ್ ಬಾರ್ಡರ್ ಇಡುವ ಮತ್ತು ಬಾಕಿದ್ದು ಪ್ಲೇನ್ ಪೀಸ್ ಇಡುವ ಅಂತ ಹೇಳಿದೆ. ಸೊ ಕಸ್ಟಮರ್ ಹೇಳಿದರು ಓಕೆ, ನಿಮಗೆ ಹೇಗೆ ಒಳ್ಳೇದು ಕಾಣುತ್ತೆ ಹಾಗೆ ಮಾಡಿ, ಒಟ್ಟಿನಲ್ಲಿ ನಮಗೆ ವರ್ಕ್ ಚೆಂದಾದರೆ ಆಯ್ತು ಅಷ್ಟೇ ಅಂತ. ಸೊ ಆಗ ನಾನು 7 ಇಂಚಸ್ ಬಾರ್ಡ್ರ್ ಇದ್ದದ್ದು ನಾನು ಜಸ್ಟ್ 3.5 ಇಂಚಸ್ಸಿಗೆ ಅದನ್ನು ಮಾರ್ಕ್ ಮಾಡಿಕೊಂಡೆ, ಮತ್ತು ಅವರು ಕಟ್ ಮಾಡ್ತಾರೆ ಆಯಿತಾ. ಸೊ ಈಗ ನೋಡಿ, ಅವರು ಕೊಟ್ಟಿರುವ design ಈಗ ಪ್ಲೇನ್ ಜಾಗಕ್ಕೆ ಬಂತು. ಒಂದು ವೇಳೆ ನಾನು 7 ಇಂಚಸ್ ಬಾರ್ಡರೇ ಹಾಕ್ತಾ ಇದ್ದರೆ ಈ ಬಾರ್ಡರ್ ಮೇಲೇ ಬರ್ತಿತ್ತು, ಆಗ ಹೈಲೈಟ್ ಆಗ್ತಿರ್ಲಿಲ್ಲ. ಸೊ ಈಗ ನಾನು ಏನು ಮಾಡಿದ್ದೇನೆ ನೋಡಿ, 7 ಇಂಚಸ್ ಇದ್ದು 3.5 ಇಂಚಸ್ ಇದ್ದು ಖಾಲಿ ಬಾರ್ಡರ್ ಇಟ್ಟಲ್ಲ, ಅದರ ಮೇಲ್ಗಡೆಗೆ ನಾನೀಗ ವರ್ಕ್ ಮಾಡಿದೆ. ಇದು ವರ್ಕು ಕಾಣುತ್ತೆ, ಇದೊಂದು ಲೇಟೆಸ್ಟ್ design ಹಾಗೂ ಇದು ಈ ಟೈಪಿದ್ದು ಲೇಟೆಸ್ಟ್ design ಆಯಿತಾ. ಇದರಲ್ಲಿ ಕಟ್ ಬೀಡು, ಥ್ರೆಡ್ ವರ್ಕ್ ಇದು ಫಿನಿಶ್ ಆಗಲಿಲ್ಲ, ನಾನೀಗ ವೀಡಿಯೋ ಮಾಡ್ತಾ ಇದ್ದೇನೆ ನಿಮಗೆ ಒಂದು ಇನ್ಫಾರ್ಮೇಷನ್ ಸಿಗಲಿ ಅಂತ. ಸೊ ಆಗೇನಾಗುತ್ತೆ ಅಂದರೆ ನೋಡಿ, ನಮಗೆ ಇಲ್ಲಿ ಬುಟ್ಟಾಸ್ ಬುಟ್ಟಾಸ್ design ಮಾಡಲಿಕ್ಕಾಗತ್ತೆ ನೋಡಿ. ಈಗ ನಾನು ಈ 3 mm ಬೀಡ್ ಕೊಟ್ಟು ಜರ್ದೋಸಿ ಬುಟ್ಟಾಸ್ ಕೊಟ್ಟಿದ್ದೇನೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಈ ಟಿಶ್ಯೂ ಸಿಲ್ಕ್ ಸಾರಿಯಲ್ಲಿ ನಿಮಗೆ ಸಾರಿ ಮತ್ತು ಬ್ಲೌಸು ಸೇಮ್ ಕಲರೇ ಬರುತ್ತೆ, ಏನೂ ಚೇಂಜಸ್ ಬರಲ್ಲ. ಆಗ ನಮಗೆ ಬೇರೆ ಕಲರ್ ಹಾಕ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೇನೆ ಅಂದರೆ ಥ್ರೆಡ್ ಕಲರ್ ಸ್ವಲ್ಪ ಇದಕ್ಕೆ ಸ್ವಲ್ಪ ಮ್ಯಾಚ್ ಆಗುವ ಹಾಗೆ ಮಾಡಿದ್ದೇನೆ. ಮತ್ತು ಆ್ಯಂಟಿಕ್ ಸ್ಟೋನ್ ಎಲ್ಲ ಸೇಮ್ ಕಲರೇ ಕೊಟ್ಟಿದ್ದೇನೆ. ಪ್ಲಸ್ ಬುಟ್ಟಾಸ್ ನಾನು ಹೀಗೆ ಕೊಟ್ಟಿದ್ದೇನೆ ನೋಡಿ, ಬೀಡ್ಸ್ ವಿತ್ ಜರ್ದೋಸಿ ವರ್ಕ್ ಕೊಟ್ಟಿದ್ದೇನೆ. ಸೊ ಪ್ಲಸ್ ಅವರಿಗೆ ಹ್ಯಾಂಗಿಂಗ್ ಬೀಡ್ಸ್ ಹಾಕಲಿಕ್ಕಿದೆ ನೋಡಿ ಇಲ್ಲಿ. ಆಗ ನಾನು ಚೈನ್ ಸ್ಟಿಚ್ ಹಾಕಿ ಹ್ಯಾಂಗಿಂಗ್ ಬೀಡ್ಸ್ ಹಾಕ್ತೇನೆ. ನಾನು ಹ್ಯಾಂಗಿಂಗ್ ಬೀಡ್ಸ್ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಅವರದ್ದು ಸೆಲೆಕ್ಟ್ ಮಾಡಿರೋ, ಅಂದರೆ ಅವರ ಬ್ಲೌಸಿಗೆ ನಾನು ಸೆಲೆಕ್ಟ್ ಮಾಡಿರುವ ಹ್ಯಾಂಗಿಂಗ್ ಬೀಡ್ಸ್ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ಸೊ ನೋಡಿ, ಇದು ಹ್ಯಾಂಗಿಂಗ್ ಬೀಡ್ಸ್. ಸೊ ಅವರ ಸಾರಿಗೆ ಮ್ಯಾಚ್ ಆಗಬೇಕು ಅಂದರೆ ನೋಡಿ, ಇದು ಈ ಬಾರ್ಡರ್ ಲೈನ್ ಇದು ನಾನು ನೋಡ್ಕೊಂಡು ತಗೊಂಡದ್ದು. ಅಂದರೆ ನಿಮಗೆ ಸಾರಿ ಕಲರೇ ಬರೋಲ್ಲ, ಯಾಕಂದರೆ ಅದು ಕ್ರಿಸ್ಟಲ್ ಬೀಡ್ ಅಲ್ವಾ. ಕ್ರಿಸ್ಟಲ್ ಬೀಡು ಸ್ವಲ್ಪ ಚೇಂಜಸ್ ಶೈನಿಂಗ್ ಬರುತ್ತೆ ನೋಡಿ. ಸ್ವಲ್ಪ ಚಿಕ್ಕ ಸೈಜಿಗೆ ತಗೊಂಡು ಬಂದೆ ನಾನು, ಸ್ವಲ್ಪ ಹತ್ರ ಹತ್ರ ಹಾಕುವ ಅಂತ ಕೆಳಗಡೆ, ಆಗ ತುಂಬ ಚಂದ ಕಾಣುತ್ತೆ ಅಂತ. ನೋಡಿ, ಇಲ್ಲಿ ಬುಟ್ಟಾಸ್ design ಕೂಡ ಹಾಗೆ. ಇಷ್ಟಕ್ಕೆ ಮಾತ್ರ ನನಗೆ ಬುಟ್ಟಾಸ್ design ಮಾಡಲಿಕ್ಕಿರೋದು, ಹಾಗಾಗಿ ನಾನು ದೂರ ದೂರ ಬುಟ್ಟಾಸ್ design ಹಾಕ್ತಿಲ್ಲ, ಹತ್ರ ಹತ್ರ ಹಾಕ್ತಿದ್ದೇನೆ. ಮತ್ತು ನೋಡ್ಬೋದು ನೀವು ಇದರಲ್ಲಿ ಜಾಸ್ತಿ ಕಟ್ ಬೀಡ್ ಯೂಸ್ ಮಾಡಿದ್ದೇನೆ, ಮತ್ತು ಪರ್ಲ್ ಮತ್ತು ಕ್ಲಿಪ್ ಸ್ಟೋನು. ಅಂದರೆ ನಿಮ್ಗೆ ಇದರಲ್ಲಿ ಬ್ಲ್ಯಾಕ್ ಆಗುವ ಮೆಟೀರಿಯಲ್ ಯಾವುದೂ ಇಲ್ಲ ನೋಡಿ.
ಈಗ ನಿಮಗೆ ಜಾಸ್ತಿ ಟಿಶ್ಯೂ ಸಿಲ್ಕ್ ಸಾರಿದೆ ಬ್ಲೌಸ್ ಬರುತ್ತೆ, ಈ ಥರ ಶೇಡ್ ಕ್ಲೋತೆ ಬರುತ್ತೆ. ಪ್ಲೈನ್ ಕ್ಲೋತಲ್ಲಿ ನೀವು ಯಾವ ರೀತಿ ವರ್ಕ್ ಮಾಡಿದರೂ ನಡೆಯುತ್ತೆ, ಬಟ್ ಶೇಡ್ ಕ್ಲೋತಲ್ಲಿ ಸ್ವಲ್ಪ ಜಾಸ್ತಿ ವರ್ಕ್ ಮಾಡಬೇಕು. ಮಾಡುವ ವರ್ಕನ್ನು ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡಬೇಕು ನಾವು, ಗೊತ್ತಾಯ್ತಾ? ಈಗ ಅಂದರೆ ಕಸ್ಟಮರ್ ಒಂದು design ಕೊಟ್ಟರೆ ಅವ್ರು ಪ್ಲೇನ್ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಕೊಟ್ಟಿರ್ತಾರೆ, ಬಟ್ ನಮ್ಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಅದಕ್ಕೆ ಸ್ವಲ್ಪ ಚೇಂಜಸ್ ಮಾಡಬೇಕು. ಈಗ ಇದು ಕಸ್ಟಮರ್ ಕೊಟ್ಟಿರುವ ಪ್ಯಾಟರ್ನ್ ಇದೆ, ಆಯಿತಾ? ನಾನೀಗ ಏನು ಮಾಡಿದ್ದೇನೆ, ಇವರ ಬ್ಲೌಸಿಗೆ ಹೇಗೆ ಸೂಟ್ ಆಗುತ್ತೆ ಹಾಗೆ ವರ್ಕ್ ಮಾಡಿದ್ದೇನೆ ನೋಡಿ. ಥ್ರೆಡ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೇನೆ. ಈಗ ನಾನು ಸೇಮ್ ಕಲರ್ ಥ್ರೆಡ್ ಹಾಕ್ತಿದ್ದೆ, ಇದರಲ್ಲಿ ಕಾಣ್ತಿತ್ತಾ? ಕಾಣ್ತಿರ್ಲಿಲ್ಲ. ಸೊ ಎಲ್ಲ ಪರ್ಪಲ್ ಪರ್ಪಲ್ ಆದರೆ ಕಾಣಲ್ಲ. ಸೊ ಈಗ ಇದೆಲ್ಲ ಹ್ಯಾಂಗಿಂಗ್ ಬಿಟ್ಸ್ ಆದಮೇಲೆ ಗೊತ್ತಾಗುತ್ತೆ. ನಾನು ಇದರ ವೀಡಿಯೋ ನೆಕ್ಸ್ಟ್ ಇದೆಲ್ಲ ಫಿನಿಶ್ ಆದಮೇಲೆ ಒಂದಿನ ಮಾಡ್ತೇನೆ. ಎಷ್ಟು ಪ್ರೈಸ್, ಎಷ್ಟು design, ಅಂದರೆ ಟೈಮ್ ಎಷ್ಟು ತಗೊಂಡೆ ಅಂತ ನೋಡಿ. ಇದು ನಾನು ಜಾಸ್ತಿ ಈ ಥರ ನೋಡಿ ಗ್ಲಾಸ್ ಬೀಡ್ಸೇ ಯೂಸ್ ಮಾಡೋದು, ಮತ್ತು ಈ ಥರ ಪ್ರಿಸ್ಟೋ ಬ್ರ್ಯಾಂಡಿದ್ದು ಶುಗರ್ ಬೀಡ್ ಯೂಸ್ ಮಾಡ್ತೇನೆ ನೋಡಿ. ಜಾಸ್ತಿ ದೊಡ್ಡ ದೊಡ್ಡ ಬೀಡ್ಸ್ ಎಲ್ಲ ಯೂಸ್ ಮಾಡಲ್ಲ, ಮಾಡಿದರೆ 3 mm ಬೀಡ್ಸ್ ಅಥವಾ 2 mm ಬೀಡ್ಸ್ ಯೂಸ್ ಮಾಡ್ತೇನೆ ಅಷ್ಟೇ. ಸೊ ಇದೊಂದು ಇನ್ಫಾರ್ಮೇಷನ್. ಬಾರ್ಡರ್ ಫುಲ್ ಬೇಕು ಅಂದರೆ ಇಡಿ, ಇಲ್ಲದಿದ್ದರೆ ಬೇಡ. ಆಫ್ ಕಟ್ ಮಾಡಿ, ಕಟ್ ಮಾಡಿದರೆ ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಮಾರ್ಕಿಂಗ್ ಮಾಡಿ ಮೆಷರ್ಮೆಂಟ್ ಹಾಕಿ ವರ್ಕ್ ಮಾಡಿದರೆ ಆಯಿತು. ಟೈಲರ್ಸ್ನವ್ರು ಕಟ್ ಮಾಡ್ತಾರೆ, ಆಯಿತಾ? ಸೊ ಇದು ಇವತ್ತಿದು ಇನ್ಫಾರ್ಮೇಷನ್, ಚಿಕ್ಕ ಇನ್ಫಾರ್ಮೇಷನ್, ಚಿಕ್ಕ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರಿಗಾರು aari work online class ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. Thank you.